ಕಾಂಗ್ರೆಸ್ ನವರದ್ದು ಯು ಟರ್ನ್ ಸರ್ಕಾರ ಎಂದು ಚಲವಾದಿ ನಾರಾಯಣಸ್ವಾಮಿ ವ್ಯಂಗ್ಯವಾಡಿದ್ದಾರೆ. ಚಿತ್ರದುರ್ಗದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಅವರು ಮಾತನಾಡಿದ್ದಾರೆ. ಇನ್ನು ಕಾಂಗ್ರೆಸ್ ಸರ್ಕಾರ ಜಗ್ಗಲ್ಲ ಬಗ್ಗಲ್ಲ ಅಂತ ಹೇಳ್ತಾರೆ, ರಾತ್ರಿ ಹೊತ್ತು ಮಾತುಕತೆಗಳನ್ನು ಮುಗಿಸಿಕೊಂಡು ಮಲಗುತ್ತಾರೆ ಎಂದು ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ತಿಳಿಸಿದರು. ಇನ್ನು ರೈತರ ಹಾಗೂ ದೇವಾಲಯಗಳ ಜಮೀನುಗಳನ್ನು ವಕ್ಫ್ ಬೋರ್ಡ್ಗೆ ಸೇರಿಸಿದ್ದಾರೆ. ಇದನ್ನು ಬಿಜೆಪಿ ಪಕ್ಷ ಖಂಡಿಸುತ್ತದೆ. ರೈತರ ಪರವಾಗಿ ಬಿಜೆಪಿ ಪಕ್ಷ ಸದಾ ಯಾವಾಗಲೂ ಇರುತ್ತದೆ. ಇನ್ನು ಜಮೀರ್ ಅಹಮದ್ ಅವರು ಅಧಿಕಾರಿಗಳಿಗೆ ಜಮೀನುಗಳನ್ನು ಆಕ್ರಮಿಸುವಂತೆ ಆದೇಶ ನೀಡಿದ್ದಾರೆ. ಇನ್ನು ನಿಜವಾಗಲೂ ರೈತರ ಸರ್ಕಾರವಾದರೆ ರೈತರ ಜಮೀನುಗಳ ವಿಚಾರವಾಗಿ ಅವರ ಬೆನ್ನೆಲುಬಾಗಿ ನಿಂತುಕೊಳ್ಳಬೇಕೆಂದು ಛಲವಾದಿ ನಾರಾಯಣಸ್ವಾಮಿ ಅವರು ತಿಳಿಸಿದ್ದಾರೆ.
ಅಂತ ಗೊತ್ತಾಗಬೇಕು. ಅದನ್ನು ನೋಡಿದವರು ಸೈತಾನರಿಗೆ ಭಯ ಬರಬೇಕಂತೆ. ಯಾರು ಸೈತಾನರು ಅಂದ್ರೆ ಅಲ್ಲಾನ ಯಾರು ಪ್ರಾರ್ಥನೆ ಮಾಡ್ತಾರೋ ಅವರೆಲ್ಲ ಒಳ್ಳೆಯವರು. ಅಲ್ಲಾನ ಯಾರು ಪ್ರಾರ್ಥನೆ ಮಾಡಲ್ವೋ ಅದು ಯಾವ ಧರ್ಮ ಯಾರೇ ಆಗಿರಲಿ ಅವರು ಕಾಫೀರರು ಅಂತ ಹೇಳ್ತಾರೆ. ಕಾಫೀರರು ಅಂತಂತಂದ್ರೆ ಎಲ್ಲರನ್ನೂ ಸೇರಿಸಿ ಸೈತಾನರು ಅಂತ ಹೇಳೋದು. ಅಂದಮೇಲೆ ನಾವೆಲ್ಲ ಹಿಂದೂ ದೇವರುಗಳನ್ನು ಪೂಜೆ ಮಾಡೋರು, ನಾವೆಲ್ಲ ಕಾಫೀರರು ಅವ್ರ ಪ್ರಕಾರ. ಹಂಗಿದ ಮೇಲೆ ನಾವು ಶೈತಾನರ ಅಂದರೆ ಇಂತಹ ಎತ್ತಿಕಟ್ಟುವ ಕೆಲಸವನ್ನ ಮಾನ್ಯ ಸಚಿವರು ಮಾಡಿದರು. ರೋಷಗೊಂಡ ಅನೇಕ ರೈತರು ಎಲ್ಲರೂ ಕೂಡ ಈಗ ಬೀದಿಗಿಳಿದರು. ನಾವು ಅವರ ರೆಸ್ಕ್ಯೂಗೆ ನಾವು ಬರಬೇಕಾಯ್ತು. ಬಂದ ಮೇಲೆ ಈಗ ಅವ್ರಿಗೆ ಅರ್ಥ ಆಯಿತು, ಇದು ದೊಡ್ಡ ತಿರುವು ಪಡೆಯುವಂಥ ಪರಿಸ್ಥಿತಿ ಇದೆ. ತಕ್ಷಣಕ್ಕೆ ಏನಂದ್ರೆ ಸರ್ಕಾರ ಯೂ ಟರ್ನ್ ತಗೊಂಡಿದೆ. ಯಾಕಂದ್ರೆ ಇದು ಈ ಸರ್ಕಾರದ ಹೆಸರೇ ಯೂ ಟರ್ನ್ ಸರ್ಕಾರ ಅಂತ. ಜಗ್ಗಲ್ಲ ಬಗ್ಗಲ್ಲ ಅಂತಾರೆ, ರಾತ್ರ ರಾತ್ರಿ ಬಗ್ತಾರೆ ಜಗ್ತಾರೆ. ಎಲ್ಲ ನ್ಯಾಯಯುತವಾಗಿಯೇ ನಾವು ಆಸ್ತಿ ಮಾಡ್ಕೊಂಡಿದ್ದೀವಿ ಅಂತಾರೆ, ರಾತ್ರ ರಾತ್ರಿ ಸೈಟ್ಗಳನ್ನು ವಾಪಸ್ ಕೊಟ್ಬಿಡ್ತಾರೆ, ಜಮೀನು ವಾಪಸ್ ಕೊಡ್ತಾರೆ. ಈ ರೀತಿಯ ಯೂ ಟರ್ನ್ ಸರ್ಕಾರ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಒಂದು ಆದೇಶ ಹೊರಡಿಸಿದ್ದಾರೆ. ಈಗ ಕಾಲಂ ನಂಬರ್ 11 ಇರ್ತಕ್ಕಂಥ ವಕ್ಫ್ ಅನ್ನೋದನ್ನು ನಾವು ತೆಗೆದು ಬಿಡ್ತೇವೆ ಹೇಳಿದರು. ನೀವೇ ಯಾಕೆ ತೆಗಿಬೇಕು? ನಮ್ಮ ವಿಲೇಜ್ ಅಕೌಂಟೆಂಟ್ಗೆ ಹೇಳಿ ರಾಮಪ್ಪ ಇರೋದನ್ನು ಭೀಮಪ್ಪ ಮಾಡಪ್ಪ ಅಂತ ಹೇಳಿದ್ರೆ ಮಾಡಿಕೊಡ್ತಾರೆ. ಅದಕ್ಕೇನು ವ್ಯತ್ಯಾಸ ಏನಿದೆ? ಆದರೆ ಇವತ್ತಾಗಬೇಕಾಗಿರೋದೇನು, 1974ನ ನಿಮ್ಮ ಗೆಜೆಟ್ ಏನಿದೆಯೋ ಅದರಲ್ಲಿ ನಮೂದಾಗಿರೋದು ಇವೆಲ್ಲನೂ. ಅದಕ್ಕೇನೆ ಇದೆಲ್ಲ ಬರ್ತಾ ಇದೆ. ನಿಮಗೆ ರೈತರ ಬಗ್ಗೆ ಕಾಳಜಿ ಇದ್ದರೆ, ದಲಿತರ ಬಗ್ಗೆ ಕಾಳಜಿ ಇದ್ದರೆ, ಹಿಂದುಳಿದವರ ಬಗ್ಗೆ ಕಾಳಜಿ ನಿಮಗೇನಾದರೂ ಇದ್ದರೆ, ನ್ಯಾಯಯುತವಾಗಿ ನಡ್ಕೊಳ್ಬೇಕು ಅಂತ ಏನಾದರೂ ನಿಮಗೆ ಬದ್ಧತೆ ಇದ್ದರೆ ನೀವು ಇದನ್ನೆಲ್ಲ ತೆಗಿಬೇಕಾಗಿರೋದು. 1974, 1974ರ ಗೆಜೆಟ್ ಅನ್ನ ರದ್ದುಪಡಿಸಿ.